ನಮಸ್ತೆ ಎಲ್ರಿಗೂ. ಮಳೆಗಾಲ ಎಲ್ಲ ಕಡೆ. ಎರಡು ದಿನದಿಂದ ನಮ್ಮ ಊರಲ್ಲಿ ಬಿರು ಮಳೆ ಬಂದಿತ್ತು. ಇವತ್ತು ಸ್ವಲ್ಪ ಬಿಸಿಲು ಬೆಳಕಾಗಿದೆ. ಈ ಸಂದರ್ಭದಲ್ಲಿ ನಾನು ಕಲಿತಂಥ ವಿಷಯಗಳನ್ನು ಈ ಮಳೆಗಾಲದ ಸಂಬಂಧಿಸಿದಂತೆ ಹೇಳಬೇಕು ಅಂತ ನನಗೆ ಇಷ್ಟ ಇದೆ. ಯಾಕೆ ಅಂದರೆ ನಾನು ಔಪಚಾರಿಕ ಶಿಕ್ಷಣ ಮತ್ತು ಅನೌಪಚಾರಿಕ ಶಿಕ್ಷಣ ಅಂತ ಎರಡೂ ಬಗ್ಗೆ ಎಲ್ಲಿ ಶಿಕ್ಷಣ ಪಡೆದಿರುವಂಥ ಭಾಗ್ಯ ಪಡೆದ ವ್ಯಕ್ತಿ. ಈ ಅಂಗವಿಕಲತೆ ಅನ್ನೋದು ಎರಡೂ ಬಗೆಯ ಶಿಕ್ಷಣವನ್ನು ಕೊಡಿಸ್ಬಿಡ್ತು ನನಗೆ. ಆದ್ದರಿಂದ ಆಗದೆಲ್ಲ ಒಳ್ಳೆಯದಕ್ಕೆ ಅಂತ ನಾನು ಅಂದ್ಕೊಳ್ಳೋದು. ಈ ನಡೆಯಲಿಕ್ಕಾಗದಿದ್ದಂಥ ಈ ಸ್ಥಿತಿಯಲ್ಲಿ ಅನೌಪಚಾರಿಕ ಶಿಕ್ಷಣದತ್ತ ನಾನು ತುಂಬ ಗುರುಗಳನ್ನು ಭೇಟಿ ಮಾಡಿ ಕಲಿತೆ. ಔಪಚಾರಿಕ ಶಿಕ್ಷಣದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಸ್ವಲ್ಪ ಆಸಕ್ತಿ ಮೂಡುವುದಕ್ಕೆ ಕಾರಣವಾದ ಗುರುಗಳು ನನಗೆ ತುಂಬ ಜನ ಇದ್ದರು. ಅದು ವೀರಪ್ಪ ದೇವರು ಅಂತ ಕನ್ನಡ ಪಂಡಿತರು. ಅತ್ಯಂತ ಹೃದಯಂಗಮ ಭಾಷೆಯಲ್ಲಿ, ಜನಪದ ಶೈಲಿಯಲ್ಲಿ, ಆಡು ಮಾತಿನಲ್ಲಿ ಪಾಠವನ್ನು ಮಾಡುವ ಸರಳ, ಸುಂದರ ಸ್ವಭಾವದ ಸುಲಲಿತ ಮಾತುಗಾರ ಗುರುಗಳವರು. ಆಮೇಲೆ ನನಗೆ ಕೊಟ್ರೇಶ್ ಅಂತ ಹೇಳಿ ಒಬ್ಬರು ಎಂಟನೇ ಕ್ಲಾಸಲ್ಲಿ ಪಾಠ ಮಾಡೋಕ್ಕೆ ಸಿಕ್ಕಿದರು. ಎಲ್ಲಕ್ಕಿಂತ ಹೆಚ್ಚಾಗಿ ಕೆ ಎನ್ ನಾಗೇಂದ್ರಪ್ಪ ಅಂತ ಅವರ ಹೆಸರು, ಮಹಾಗುರುಗಳು ಸಿಕ್ಕಿದರು. ಪಿ ಯು ಸಿ ಲೆವೆಲಲ್ಲಿ ಪಾಠ ಮಾಡಿದರು. ಆಮೇಲೆ ಸ್ವಲ್ಪ ನಮಗೆ ಕೃಷ್ಣ ಭಟ್ರು ಅಂತ, ವಿ ಎಸ್ ಕೆ ಅಂತ, ಆ ಮ ಗುರುಗಳ ಕೈಯಲ್ಲೂ ಒಂದು ಸ್ವಲ್ಪ ದಿನ ಪಾಠ ಕೇಳುವ ಯೋಗ ಇತ್ತು. ಈ ಎಲ್ಲ ಗುರುಗಳು ಜೊತೆಗೆ ಕೆ ಕೆ ಎಲ್ ಟೀಚರ್ ಅಂತ, ಕೆ ಕೆ ಲಕ್ಷ್ಮೀ ಟೀಚರ್ ಅಂತ ಇವಾಗಲೂ ಎನ್ ಆರ್ ಪುರದಲ್ಲಿದ್ದಾರೆ. ಮತ್ತು ನಮ್ಮ ವಿ ಎಸ್ ಕೆ ಕೂಡ ಇದ್ದಾರೆ ಎನ್ ಆರ್ ಪುರದಲ್ಲಿ. ನನಗೆ ತುಂಬ ಸಂತೋಷ, ನಾನು ಕಲಿತಂಥ ಇಬ್ಬರು ಗುರುಗಳು ನನ್ನ ಕಣ್ಮುಂದೆನೇ ಇದ್ದಾರೆ, ಅವರ ಆಶೀರ್ವಾದ ಈಗಲೂ ಸಿಗ್ತಿದೆ ಅಂತ. ಇದು ಔಪಚಾರಿಕ ಶಿಕ್ಷಣದಲ್ಲಾದರೆ ಸಾಹಿತ್ಯದಲ್ಲಿ ಸ್ವಲ್ಪ ಖುಷಿ ಕೊಟ್ಟಂಥ ವಿಷಯ, ಬೆಳೆಸಿದಂಥ ವಿಷಯ ನನ್ನನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಒಂದು. ಎರಡನೇದು, ಕನ್ನಡ ಎಮ್ ಎ ಮಾಡಬೇಕಾದ್ರೆ ಅನೌಪಚಾರಿಕ ಶಿಕ್ಷಣದಲ್ಲಿ ಸ್ವಲ್ಪ ದೂರ ಶಿಕ್ಷಣ ಪದ್ಧತಿಯಲ್ಲಿ ಕಾಲೇಜುಗಳಿಗೆ ಹೋಗಿ ಬರುವ ದಿನಗಳು ಕಷ್ಟಕರವಾಗಿದ್ದರೂ ಗುರುಗಳನ್ನು ಭೇಟಿ ಮಾಡುವಂಥ ಸಂದರ್ಭ ನಾವು ತಪ್ಪಿಸ್ಕೊಂತಿರ್ಲಿಲ್ಲ. ಆಮೇಲೆ ಕಾಲೇಜ್ ಸಮ್ ಕ್ಯಾಂಪಸ್ಸಲ್ಲೇ ಭೇಟಿ ಮಾಡಬೇಕು ಅಂತ ಏನಿರಲಿಲ್ಲ.
ಆಗಾಗ ಅವರ ಮನೆಗಳಲ್ಲೂ ಭೇಟಿ ಮಾಡ್ತಿದ್ವಿ ನಾವು. ಅದೆಲ್ಲ ಸುಲಲಿತವಾದ ಕ್ಷಣ ಆಗಿತ್ತು. ಈಗಿನ ಹಾಗೆ ತುಂಬ ಒತ್ತಡಭರಿತ ಜೀವನ ಆಗಿರಲಿಲ್ಲ. ಖುಷಿಗಾಗಿ ಓದುವಂಥ ಒಂದು ಇತ್ತು. ಆವಾಗ ಇದೇ ಥರ ಮಳೆಗಾಲದಲ್ಲಿ ಒಂದು ಮಾತು ಗುರುಗಳು ಹೇಳಿದರು, ಮಾಡಿದ ತಪ್ಪನ್ನು ಮಳೆಗಾಲ ತೋರಿಸ್ತು ಕಣ್ರೋ ಅಂತ ಒಂದು ಮಾತಿದೆ ಗೊತ್ತೇನ್ರು ಅಂತ. ನನಗೆ ತುಂಬ ಹಿಡಿಸಿದಂಥ ಮಾತದು. ಮಾಡಿದ ತಪ್ಪನ್ನು ಮಳೆಗಾಲ ತೋರಿಸ್ತು ಅಂತ ಸುಂದರವಾದ ಗಾದೆ ಅದು. ಈ ಮಳೆಗಾಲದಲ್ಲಿ ನೋಡಿ, ಆ ಧೂಳು ಆಮೇಲೆ ಕಸ ಎಲ್ಲವನ್ನು ತೊಳೆದು ಹಾಕ್ಬಿಡುತ್ತೆ ದಪ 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 ಬೀಳುವ ಮಳೆ. ಹೌದಾ? ದಿನಾ ಹೊಸತನವನ್ನು ಪಡೆಯುತ್ತೆ ಸ್ನಾನ ಮಾಡಿಬಿಟ್ಟು. ಹಾಗೆ ನಮ್ಮ ಜೀವನದಲ್ಲಿ ಮಾಡಿರುವ ಎಲ್ಲ ತಪ್ಪುಗಳನ್ನು ಅಥವಾ ಕೊಂಕುತನಗಳನ್ನು ಅಥವಾ ಇನ್ನೊಬ್ಬರ ಒಂದಿಗಿನ ಜೊತೆಗಿನ ಮನಸ್ತಾಪವನ್ನು ಏನಾದರೂ ಒಂಚೂರು ಹಾಗೆ ಮಳೆಗಾಲದಲ್ಲಿ ಮಳೆಯೊಂದಿಗೆ ತೊಳೆದು ಹೋದ ಕೊಳೆಯ ಹಾಗೆ ನಾವು ಮರೆತು ಬಿಟ್ಟರೆ ಎಷ್ಟು ಚಂದ ಅಲ್ವಾ ಅಂತ ಅನ್ನಿಸ್ತು ನನಗೆ. ಎಷ್ಟೋ ಸಲ ಈ ಗುರುಗಳು ಹೇಳಿದ ಮಾತನ್ನು ನೆನೆಸ್ಕೊಂಡು ನಾನು ಯಾವಾಗಲೂ ಹೇಳ್ತಿರ್ತೀನಿ, ಜೀವನದಲ್ಲಿ ಮಾಡಿದ ತಪ್ಪನ್ನು ಮಳೆಗಾಲ ತೋರಿಸ್ದಂಗೆ ಇದ್ದರೆ ಚೆನ್ನಾಗಿರುತ್ತೆ ಕಣ್ರು ಅಂತ. ಯಾಕಂದರೆ ನಾವೆಲ್ಲ ಸ್ನೇಹದಿಂದ ಇರ್ಬೋದಲ್ಲ ಅಂತ. ಈ ಮಳೆಗಾಲ ಅನ್ನೋದು ಎಷ್ಟು ಅದ್ಭುತ ನೋಡಿ. ಇಡೀ ಪ್ರಕೃತಿಯಲ್ಲಿ ಹೊಸ ಜೀವನವನ್ನು ಚಿಗುರಿಸುತ್ತೆ ಈ ಮಳೆಗಾಲ ಅನ್ನೋದು. ಹೌದಾ? ಆಮೇಲೆ ಯಾವುದಾದ್ರೂ ಅಳುಕು ಜೊಳುಕಿದ್ರೆ, ಜೊಳ್ಳುತನದಿಂದ ಕೂಡಿದ ಒಂದು ಪ್ರದೇಶಗಳು ಮತ್ತು ಏನಾದರೂ ಸಸ್ಯ ಮೂಲಗಳು ಇದ್ದರೆ ಅದನ್ನೆಲ್ಲ ಹೆಂಗೆ ದಪ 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 ಬಿದ್ದ ಮಳೆ ತೊಳೆದು ಹಾಕ್ಬಿಡುತ್ತೆ. ಹೌದಾ? ಅಕಸ್ಮಾತ್ ಈಗಿನ ಕಾಲದ ಕಳಪೆ ಕಾಮಗಾರಿಗಳಂತೂ ತೊಳೆದು ಹೋಗುವುದು ಮಳೆಗಾಲದಲ್ಲೇ. ಹೌದಾ? ಬಾಯಿ ಬಿಟ್ಟರೆ ಬಣ್ಣಿಗೇಡು ಅನ್ನೋ ಗಾದೆ ತಕ್ಷಣ ಗೊತ್ತಾಗೋದು ಈ ಮಳೆಗಾಲದಲ್ಲೇ. ಅದರಿಂದ ಮಾಡಿದ ತಪ್ಪನ್ನು ಮಳೆಗಾಲ ತೋರಿಸುತ್ತೆ ಅನ್ನೋದು ಎಷ್ಟು ಸಹಜ ನೋಡಿ. ಮಳೆಗಾಲದ ಈ ರಭಸದ ಮಳೆ ನಮ್ಮ ಜೀವನದ ರಭಸವನ್ನು ಕೂಡ ತೋರಿಸುತ್ತೆ. ಅತಿಯಾಗಿ ಮಳೆ ಬೀಳ್ತಿದ್ರೆ ನಮಗೆ ತಡ್ಕೊಳಕ್ಕಾಗಲ್ಲ. ಯಾವುದಾದ್ರೂ ಒಂದು ಆಶ್ರಯ ಸ್ಥಾನಕ್ಕೆ ಹೋಗಿ ನಿಂತ್ಕೊಂತೀವಲ್ವ, ಕೊಡೆ ತಡಿಯಲ್ಲ. ಅಂಥ ಸನ್ನಿವೇಶದಲ್ಲಿ ನಮ್ಮ ಸೂಕ್ಷ್ಮತೆಗಳೆಲ್ಲ ಕೆಲಸಕ್ಕೆ ಬರಲ್ಲ. ಆದ್ದರಿಂದ ನಾವೇನಾದರೂ ಗಟ್ಟಿ ಮಳೆನ ತಡಿಬೇಕು ಅಂತ ಹೇಳಿದ್ರೆ ಅದಕ್ಕೆ ದೃಢವಾದ ವ್ಯವಸ್ಥೆ ಮಾಡ್ಕೊಂಡಿರ್ಬೇಕಾಗುತ್ತೆ. ಜೀವನದಲ್ಲೂ ಅಷ್ಟೇ, ವಿಪರೀತ ಒತ್ತಡ ಈ ಬಿರುಮಳೆಯಂತೆ ಬರ್ಬೋದು. ಆ ಬಿರುಮಳೆಯಂತೆ ಒತ್ತಡಗಳು ಬಂದಾಗಲೂ ನಾವು ಆತ್ಮವಿಶ್ವಾಸವನ್ನು ಕಳ್ಕಂಡೆ ಬಹುಶಃ ನಿಂತರೆ, ಪರ್ವತದ ಹಾಗೆ ನಿಂತರೆ ನಾವು ಬಹುಶಃ ಈ ಜೀವನದಲ್ಲಿ ಮುಂದೆ ಬರ್ಬೋದು. ಆಗ ಯಾರು ಕೂಡ ಒಂದು ನಿರಾಶೆಗೆ, ಕೋಪಕ್ಕೆ ಒಳಗಾಗಿ ಕುಸಿದು ಹೋಗುವುದು ತಪ್ಪುತ್ತೆ. ಇನ್ನೊಬ್ಬರಿಗೆ ಈ ಪ್ರಕೃತಿ ಸಸ್ಯ ಮೂಲಗಳನ್ನು ಚಿಗುರಿಸಿದ ಹಾಗೆ ಜೀವನದಲ್ಲಿ ಹೊಸತನವನ್ನು ಹುಡುಕುವುದಕ್ಕೆ ನಮ್ಮ ಮಳೆಗಾಲ ಸಹಾಯ ಮಾಡ್ದಂಗೆ ನಮ್ಮ ಜೀವನದಲ್ಲೂ ಕೂಡ ಹೊಸ ನಾಳೆಗಳು ಚಿಗುರ್ಕೊಳ್ಬೋದೋ ಏನೋ, ಆತ್ಮವಿಶ್ವಾಸ ಇದ್ದರೆ. ಆದ್ದರಿಂದ ಮಾಡಿದ ತಪ್ಪನ್ನು ಮಳೆಗಾಲ ತೋರಿಸ್ತು ಅಂತ ಹೇಳುವಂಥ ಗಾದೆಯಲ್ಲಿ ಇಷ್ಟೆಲ್ಲ ವಿಶಾಲತೆ ಇದೆ. ನಮ್ಮ ಗುರುಗಳು ಹೇಳಿದ್ದು ನನಗೆ ಹೇಳಬೇಕು ಅನ್ನಿಸ್ತು. ಬಾಕಿ ಎಲ್ಲ ನಾಳೆ ಮಾತಾಡೋಣ. ನಮಸ್ತೆ.